ನಂಬಿಕೆ ಅಂದ್ರೇನು? ಒಂದು ಸಂದೇಶವನ್ನು ಕೇಳಿ ಅದರ ಪ್ರಕಾರ ಕಾರ್ಯವನ್ನು ಕೈಗೊಂಡು ನಡೆಯುವಂಥದ್ದು. ಈಗ ನೋಡೋಣ ಎಷ್ಟು ಮಂದಿ ಪ್ರಭು ಯೇಸು ನಂಬಿಕೆ ಇಟ್ಟಿದ್ದೇವೆ. ನಂಬರ್ ಒನ್, ನಿಮ್ ಕೈಲಿ ಹತ್ತು ರೂಪಾಯಿ ಇದೆ, ಪ್ರೈಸ್ ಗಾಡ್. ಹತ್ತು ರೂಪಾಯಿಲಿ ಯಾರಿಗೂ ಅವಶ್ಯಕತೆ ಇರೋ ವ್ಯಕ್ತಿಗೆ ಅಥವಾ ದೇವರ ಸಾಮ್ರಾಜ್ಯಕ್ಕೆ ಏಳು ರೂಪಾಯಿನ ಕೊಟ್ರಿ. ಏಳು ರೂಪಾಯಿ ಕೊಟ್ಟ ತಕ್ಷಣ ಪಟ್ಟಂತ ಆನ್ಸರ್ ಕೊಡಿ, ನಿಮ್ ಕೈಲಿ ಎಷ್ಟು ಉಳಿತದೆ? ಕರೆಕ್ಟ್ ಆನ್ಸರ್, ಎಲ್ಲರೂ ಆನ್ಸರ್ ಕರೆಕ್ಟ್ ಕೊಟ್ರಿ. ಎಷ್ಟು ರೂಪಾಯಿ? ಮೂರು ರೂಪಾಯಿ. ನೀವು ಯಾವಾಗ ಮೂರು ರೂಪಾಯಿ ಅಂತ ಹೇಳ್ತೀರಿ, ನೀವು ಯೇಸು ನಂಬಿಕೆ ಇಟ್ಟಿಲ್ಲ, ನಿಮ್ಮ ಟೀಚರ್ ಮೇಲೆ ನಂಬಿಕೆ ಇಟ್ಟಿದ್ದೀರಿ, ಈ ಲೋಕದ ಸಿಸ್ಟಮ್ ಮೇಲೆ ನಂಬಿಕೆ ಇಟ್ಟಿದ್ದೀರಿ, ನಿಮ್ಮ ತಂದೆ ತಾಯಿಗಳು ಏನ್ ಕಲ್ಸ್ಕೊಟ್ಟಿದಾರೋ ಅದ್ರ ಮೇಲೆ ನಂಬಿಕೆ ಇಟ್ಟಿದ್ದೀರಿ. ಓಕೆ, ಲೂಕ ಆರು ಮೂವತ್ತೆಂಟು. ಹ್ಮ್ ಪರ್ರಿಗೆ ಕೊಡಿ ಇದೆಯಾ ಅಥವಾ ಪರ್ರಿಂದ ಕಿತ್ಕೊಳ್ಳಿ ಅಂತ ಇದೆಯಾ? ಕೊಡಿ ಕೊಡಿ ಕೊಡಿ. ನಮ್ಗೆ ಯಾವ್ದು ಇಷ್ಟ? ಕೊಡೋದು ಇಷ್ಟನಾ ಅಥವಾ ಅವರಿಂದ ತೆಗೆದುಕೊಳ್ಳೋದು ಇಷ್ಟನಾ? ಬಡ್ಡಿಗಲ್ಲ, ಪರ್ರ ಕೊಡೋದು ಇಷ್ಟನಾ? ಹ್ಮ್ ನಾನು ಹೋಗಿ ಜಮೀನಲ್ಲಿ ಉರಿ ಬಿಸಿಲಿ ಕೆಲಸ ಮಾಡಿದ್ದೀನಿ, ಅವಳು ಕೊಟ್ಬಿಡು. ಹಾ ಪ್ರಿಯರೇ, ಕೊಡಿ ಅಂತ ಎಷ್ಟು ಸಲ ಇದೆ? ಒಂದೇ ಸಲ. ನೀವು ಕೊಡ್ರಿ. ನೀವು ಕೊಟ್ಟಾಗ ಆ ಕಡೆಯಿಂದ ದೇವರು ಯಾವ ರೀತಿ ಕೊಡ್ತಾರಂತಂದ್ರೆ ತುಂಬಿ ತುಳುಕಿ ಅದುಮಿ ಕುಲುಕಿ ಅಳ್ಳಾಡಿಸಿ ಜಡಿದು ನಿಮ್ಮ ಮಡಿಗೆ ಸುರುಳಾಗ್ತದೆ. ಮತ್ತೆ ಕೇಳೋದಾದ್ರೆ ಪ್ರೈಸ್ ಬಿಡಿ ಗಾಡ್, thank god. ನೀವೇನ್ ಕೊಡ್ತೀರಿ, ಕೊಟ್ಟಿದ್ದು ಆ ಕಡೆಯಿಂದ ಬರುವಾಗ ತುಂಬಿ ತುಳುಕಿ ಅದುಮಿ ಕುಲುಕಿ ಅಳ್ಳಾಡಿಸಿ ಜಡಿದು ನಿಮ್ಮ ಮಡಿಲಿಗೆ ಸುರಿಯುವಂತೆ ನೂರು ಮಡಿಯಷ್ಟು ಹಿಂದಿರುಗಿ ಬರ್ತದೆ. ನೂರು ಮಡಿಯಷ್ಟು, ಹಂಡ್ರೆಡ್ ಫೋಲ್ಡ್ಸ್. ಸೊ ಮತ್ತೊಂದು ಹೇಳೋದಾದ್ರೆ ಪ್ರೈಸ್ ಬಿಡಿ ಗಾಡ್, ಹತ್ತು ರೂಪಾಯಿಲಿ ನೀವು ಏಳು ರೂಪಾಯಿನ ಕೊಟ್ಟಾಗ ಆ ಕಡೆ ಬರುವಾಗ thank god ಬರೀ ಮೂರು ರೂಪಾಯಿ ಉಳಿಯಲ್ಲ ಪ್ರಿಯರೇ. ಏಳು ಇಂಟು ನೂರು, ನೂರು ಮಡಿಯಷ್ಟು, ಏಳು ಇಂಟು ನೂರು ಎಷ್ಟು? ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ. ಮತ್ತೊಂದು ಹೇಳೋದಾದ್ರೆ ಪ್ರೈಸ್ ಬಿಡಿ ಗಾಡ್, ಲೋಕ ನಮಗೆ ಕಲಿಸ್ತದೆ, ಲೋಕದ ಗಣಿತಶಾಸ್ತ್ರ, ನೀವು ಯಾರಿಗಾದ್ರೂ ಏನಾದ್ರೂ ಕೊಟ್ರೆ ನಿಮ್ಮ ಹತ್ರ ಕಡಿಮೆ ಉಳ್ಕೊಳ್ತದೆ. ಹತ್ತು ರೂಪಾಯಿ ಏಳು ರೂಪಾಯಿ ಕೊಟ್ರೆ ನಿಮ್ಮ ಹತ್ರ ಕಡಿಮೆ ಉಳ್ಕೊಳ್ತದೆ ಮೂರು ರೂಪಾಯಿ. ಇದು ನಾವು ನಂಬಿರೋದ್ರಿಂದ ನಾವು ಯಾರು ಕೊಡಕ್ ಹೋಗ್ತಾ ಇಲ್ಲ, ಕೊಟ್ಬಿಟ್ರೆ ಖಾಲಿ ಆಗ್ಬಿಟ್ರೆ. ಬಟ್ ಆದ್ರೆ ಪ್ರಭು ಯೇಸು ಹೇಳ್ತಿದಾರೆ, ನೀವು ಕೊಡ್ರಿ, ನೀವು ಕೊಟ್ರೆ ಆ ಕಡೆಯಿಂದ ಬರುವಾಗ ನೂರು ಮಣಿ ಬರ್ತದೆ. ನೀವು ಏಳು ರೂಪಾಯಿ ಕೊಟ್ರೆ ಆ ಕಡೆಯಿಂದ ಬರುವಾಗ ಫಲಭರಿತ ಬರ್ತದೆ. ಏಳು ಇಂಟು ನೂರು, ಏಳ್ನೂರು ರೂಪಾಯಿ. ಇನ್ನು ನನ್ನ ಪ್ರಶ್ನೆ ಏನಂತಂದ್ರೆ, ಇದು ಯಾರು ಹೇಳಿರೋದು ಇದನ್ನ? ಯಾವ ಸಂತರು ಅಲ್ಲ, ಪ್ರಭು ಯೇಸು ಖುದ್ದಾಗಿ ಹೇಳಿರುವಂಥದ್ದು. ಹತ್ತು ರೂಪಾಯಿಲಿ ಏಳು ರೂಪಾಯಿನ ಕೊಟ್ರೆ ಪ್ರೈಸ್ ಕೊಡ, ಆ ಕಡೆ ಹಿಂದಿರುಗಿ ಬರುವಾಗ ಏಳ್ನೂರು ರೂಪಾಯಿ, ನೂರು ಬಡಿ ಎಷ್ಟು ಬರ್ತದೆ? ಅದೇ ನೀವು ಏಳ್ನೂರು ರೂಪಾಯಿ ಕೊಟ್ರೆ ಎಷ್ಟು ಬರ್ತದೆ?
ನೂರು ಮಾಡಿ ಎಷ್ಟು ಅಂದ್ರೆ ಎಷ್ಟು? ಏಳ್ನೂರು ಇಂಟು ನೂರು, ಏಳು ಸಾವಿರ, ಎಪ್ಪತ್ತು ಸಾವಿರ, ಸೆವೆಂಟಿ ತೌಸಂಡ್. ಎಲ್ಲಾದ್ರೂ ಪ್ರಿಯರೇ, ನಿಮ್ಮ ಊರಲ್ಲಿ ಯಾವ್ದಾದ್ರು ಬ್ಯಾಂಕ್ ಇದ್ದು ಆ ಬ್ಯಾಂಕಲ್ಲಿ ತೆಗೆದುಕೊಂಡೋಗಿ ಏಳ್ನೂರು ರೂಪಾಯಿ ಹಾಕಿದ್ರೆ ಯಾವ ಬ್ಯಾಂಕ್ ಎಪ್ಪತ್ತು ಸಾವಿರ ಕೊಡ್ತದ? ಬಟ್ ಅದು ಪರಲೋಕದ ಬ್ಯಾಂಕ್. ಡ್ಯಾಡಿ ಹೇಳ್ತಿದಾರೆ, ನೀವು ದೇವರಾಜ್ಯಕ್ಕೆ ಏಳ್ನೂರು ರೂಪಾಯಿ ಹಾಕಿದ್ರೆ ಆ ಕಡೆ ಬರುವಂಥದ್ದು ಎಪ್ಪತ್ತು ಸಾವಿರ. ಹಾಗಾದ್ರೆ ಕೊಡೋದ್ರಿಂದ ಶ್ರೀಮಂತರಾಗ್ಬೋದಾ? ಅದು ತೆಗೆದುಕೊಳ್ಳೋದ್ರಿಂದ ಶ್ರೀಮಂತರಾಗ್ಬೋದಾ? ಬಟ್ ನಮ್ಗೆ ಯಾವ್ದು ಇಷ್ಟ? ಹಾಗಾದ್ರೆ ಯಾಕೆ ಕ್ರೈಸ್ತ ಮಕ್ಕಳು ಬಡವರಾಗಿದ್ದಾರೆ? ಕೊಡದೇ ಇರೋದ್ರಿಂದ. ಗುರುಗಳು ಇಪ್ಪತ್ತೆಂಟು ಸಲ ಅನೌನ್ಸ್ ಮಾಡ್ಬೇಕು, ದಯವಿಟ್ಟು ಇಂಥ ಹಬ್ಬ ಇದೆ, ಮಿನಿಮಮ್ ಇಷ್ಟಾದ್ರೂ ಕೊಡ್ರಿ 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 ಅಂತ ಗುರುಗಳು ಕೇಳಬೇಕು. ಬಟ್ ಆದ್ರೆ ಬೈಬಲ್ ಇರ್ತದೆ, ಪ್ರೈಸ್ ಗಾಡ್. ಈ ಸಿಸ್ಟಮ್ ನೀವು ಅರ್ಥ ಮಾಡ್ಕೊಂಡ್ರೆ thank god ಕೊಡೋದ್ರಲ್ಲಿ ನಂಬರ್ ಒನ್ ಹೋಗ್ತೀರಿ. ನೀವು ಯಾವಾಗ thank ಕೊಡುವಂತ ಕಾರ್ಯದಲ್ಲಿ ಹೋಗ್ತೀರಿ ದೇವರಿಗೆ, ಮೈ ಗಾಡ್, ಆ ಕಡೆ ಬರುವಂಥದ್ದನ್ನ ನಿಮ್ಗೆ ತುಂಬಿಸ್ಕೊಳ್ಳೋಕೆ ಸಾಧ್ಯವಾಗುದಿಲ್ಲ. ತುಂಬಿ ತುಳುಕಿ ಅದುಮಿ ಕುಲುಕಿ ಅಳ್ಳಾಡಿಸಿ ಜಡಿದು ಹೊರ ಚೆಲ್ಲುವಂತೆ ನಿಮ್ಮ ಮನೇಲಿ ಸುರಿತಾರೆ.